Hi hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ಮಂತ್ರಿ ಮಾಲ್ಗೆ. ಸೊ ನಾವು ಮೆಜೆಸ್ಟಿಕ್ಕಲ್ಲಿ ಒಂದು ಮೆಟ್ರೋ ಚೇಂಜ್ ಮಾಡಿ ಅಲ್ಲಿ ಇನ್ನೊಂದು ಹತ್ತಿದ್ರೆ ಅದರ ನೆಕ್ಸ್ಟ್ ಸ್ಟಾಪೇ ಮಂತ್ರಿ ಮಾಲ್ ಸಿಗುತ್ತೆ. ಮೆಟ್ರೋ ಒಳಗಡೆನೇ ಎಂಟ್ರಿ ಇದೆ. ಸೊ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಎಷ್ಟು ಕಾಸ್ಟ್ಲಿ ಅಂದರೆ, ಸೊ ಬನ್ನಿ ನೀವೇ ನೋಡಿ ಹೇಗಿದೆ ಅಂತ. ಇದು ಬಂದು ಮಂತ್ರಿ ಮಾಲ್ದು ಮ್ಯಾಪು. ಅಂದರೆ ಎಲ್ಲೆಲ್ಲಿ ಯಾವ ಯಾವ ಫ್ಲೋರಲ್ಲಿ ಏನೇನಿದೆ, ಹೇಗಿದೆ ಒಂದು ಸ್ಟ್ರಕ್ಚರು ಅಂತ ಈ ರೀತಿ ಇದೆ. ನೀವು ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಗೊತ್ತಾಗಲಿಲ್ಲ ಅಂತ ಅಂದರೆ. ಸೊ ನಾವು ಜಸ್ಟು ನೋಡೋದಕ್ಕೆ ಅಂತ ಹೋಗಿದ್ವಿ. ಸೊ ಎಲ್ಲ ಒಂದು ನೀಟಾಗಿ ಕ್ಲೀನಾಗಿ, ಸೊ ಮಾಲ್ ಅಂದರೆ ನಿಮ್ಗೆ ಗೊತ್ತಿರತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಬಟ್ ಬೇರೆ ಮಾಲ್ಗಳಿಗೆ ಹೋಲಿಸಿದಾಗ ಆಲ್ಮೋಸ್ಟ್ ಬೆಂಗಳೂರಲ್ಲಿರುವಂತಹ ಮಾಲೆಲ್ಲ ಓಡಾಡಿದ್ದೀವಿ. ಈ ಮಾಲಲ್ಲಿ ನನಗೆ ಯಾಕೋ ತುಂಬ ಜಾಸ್ತಿ ಅನ್ನಿಸ್ತು, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ಪ್ರೈಸಸ್ಸು ನೋಡಿದ್ವಿ, ಎಲ್ಲೆಲ್ಲಿ ಹೇಗೆ ಹೇಗಿರುತ್ತೆ, ಏನೇನು ಕೊಡಬಹುದಾ ಇಲ್ವಾ ಅಂತ. ಸೊ ನನ್ನ ಪ್ರಕಾರ ಹೆವಿ ಕಾಸ್ಟ್ಲಿ ಅಂತ ಅನ್ನಿಸ್ತು ಪ್ರತಿಯೊಂದು ಐಟಮು ಸಹ. ನಾವು ಏನೇ ಒಂದು ವಸ್ತುನ ತಗೋಬೇಕು ಅಂತ ಅಂದರೆ ಜಸ್ಟು ಎಷ್ಟು ದುಡ್ಡು ಹೇಳ್ತಾರೆ ಅಷ್ಟು ಕೊಟ್ಟು ತಗೊಬಿಡೋದಲ್ಲ, ಅದ್ರ ಕ್ವಾಲಿಟಿನೂ ನೋಡಬೇಕು, ಕ್ವಾಂಟಿಟಿನೂ ನೋಡಬೇಕು, ಅಷ್ಟು ಕೊಡ್ಬೋದಾ ಅಂತಲೂ ನೋಡ್ಬೋ ನೋಡಬೇಕಲ್ವ. ಆ ಸೊಂಟದ ಡಾಬ್ ನೋಡಿದ್ರಿ ಅಲ್ವಾ, ಅದಕ್ಕೆ ಐವತ್ತು ಸಾವಿರ. ಅದೇನು ಗೋಲ್ಡ್ ಅಲ್ಲ. ಬಟ್ ಕೆಲವೊಂದು ವಸ್ತುಗಳಕ್ಕೆ ಕೊಡಬೇಕು ಅಂತ ಹೇಳ್ತೀನಿ, ಕೆಲವೊಂದು ಅದ್ರ ಮೇಲೆ ನಾವು ಎಷ್ಟು ಕೊಡ್ಬೋದು ಅಷ್ಟಕ್ಕೆ ಮಾತ್ರ ಕೊಡೋಕ್ಕೆ ಸಾಧ್ಯ. ಸುಮ್ಮನೆ ಎಲ್ಲದಕ್ಕೂ ಅದರದ್ದೇ ಆದ ಒಂದು ಬೆಲೆ ಇರುತ್ತೆ, ಆದರೆ ಇಷ್ಟು ಜಾಸ್ತಿ ಕಾಸ್ಟ್ಲಿಯಾಗಿ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ತಗೋತಾರೆ ಜನಗಳು, ಆದ್ದರಿಂದ ಮಾಲ್ಗಳು ಇಂಪ್ರೂವ್ ಆಗ್ತಾ ಇದೆ. ನನಗೇನೋ ನಾವು ಮಾಲು ತುಂಬ ಸುತ್ತಾಡಿ ಸುತ್ತಾಡಿ ಕಾಲು ನೋವು ಬರ್ಸ್ಕೊಂಡ್ವಿ ಹೊರ್ತು ಒಂದೇ ಏನೂ ತಗೊಳ್ಳೂ ಇಲ್ಲ, ತಿನ್ನಲೂ ಇಲ್ಲ. ಅಶ್ ಯಾಕಂದರೆ ಅಷ್ಟು ಕಾಸ್ಟ್ಲಿ ಇತ್ತು. ನಾನು ನೂರು ರೂಪಾಯಿ ಇನ್ನೂರು ರೂಪಾಯಿ ಪದಾರ್ಥನೇ ನೋಡಲಿಲ್ಲ. ಎಷ್ಟು ಕಾಸ್ಟ್ಲಿ ಅಂದರೆ, ಜಸ್ಟು ಮುಂದೆ ನಾನು ಒಂದು ಪೇಂಟ್ ತೋರಿಸ್ತೀನಿ. ಅಲ್ಲಿ ಕಲರಿಂಗು ಹಾಗೆ ಪೆನ್ಸಿಲ್ ಸ್ಕೆಚ್ಚು ಹಾಗೆ ಗೋಡೆ ವಾಲ್ಗಳ ಮೇಲೆ ಅಂಟಿಸ್ತಾರಲ್ವ ಈ ಕಬ್ಬಿಣದ್ದೆಲ್ಲ ಬರುತ್ತೆ ಅದು, ಹಾಗೆ ಮರದಲ್ಲಿ ಚಿಕ್ಕದು ಇಟ್ಕೊಳ್ಳೋದೆಲ್ಲ ಇದೆ. ಆ ಮರದಲ್ಲಿ ಚಿಕ್ಕದು ಕಪಲ್ಸ್ ಇಟ್ಕೊಳ್ಳೋದಕ್ಕೇ ಎರಡೂವರೆ ಸಾವಿರ ಮೂರು ಸಾವಿರ. ಇಲ್ಲಿ ಬನ್ನಿ, ಇಲ್ಲಿ ಇಟ್ಟಿದ್ದಾರಲ್ವ ಟೇಬಲ್ ಮೇಲೆ, ಅದಕ್ಕೇ ಎರಡೂವರೆ ಸಾವಿರ ಮೂರು ಸಾವಿರ ಅಂತ ಅಂದರೆ ಈ ಕಲರಿಂಗ್ಗೆ ಪೆನ್ಸಿಲ್ದು ಎಲ್ಲದಕ್ಕೂ ಪೇಂಟಿಂಗ್ಗೆ ಇನ್ನೆಷ್ಟು ಇರಬಹುದು. ಇದು ಈ ಪೇಂಟಿಂಗ್ಗೆ ಮೂರು ಸಾವಿರ ಅಂತೆ. ಇದೇನು ಪೇಂಟು ಅಲ್ಲ, ಜಸ್ಟ್ ಪ್ರಿಂಟೆಡ್ ತೆಗೆದು ಈ ಥರ ಹಾಕಿ ಕೊಡ್ತಾರೆ. ಇನ್ನು ಇದಕ್ಕೆಲ್ಲ ಎಷ್ಟೆಷ್ಟು ಇರಬಹುದು ನೀವೇ ಲೆಕ್ಕ ಹಾಕಿ.
ನನ್ನ ಪ್ರಕಾರ ನನಗನ್ಸಿದ್ದು ಏನು ಗೊತ್ತಾ, ಇಲ್ಲೆಲ್ಲ ಹೋದರೆ ಜಿ ಎಸ್ ಟಿ ಕಟ್ ಸಮೇತ ನಮ್ಮ ಮೇಲೆ ದುಡ್ಡು ಹಾಕ್ತಾರೆ. ಹಾಗೆ ಅವರ ಒಂದು ಕರೆಂಟ್ ಬಿಲ್ಲು, ಮೇಂಟೆನೆನ್ಸ್ ಚಾರ್ಜು, ಅದು ಇದು ಅಂದ್ಕೊಂಡು ಎಲ್ಲ ಜನಗಳ ಮೇಲೆ ಹಾಕ್ತಾರೆ. ಅದೇ ನೀವು ಹೊರ್ಗಡೆ ತಗೊಂಡಾಗ ನಾವೇನು ಹಾಗೆ ತಗೊಳ್ಳೋದಿಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನೋಡಿಬಿಟ್ಟೆ ತಗೊಳ್ಳೋದು. ಒಂದು ನಮಗೂ ಒಂದು ಸಮಾಧಾನ ಇರುತ್ತೆ. ಅದಕ್ಕೆ ಎಷ್ಟು ಬೆಲೆ ಬರುತ್ತೆ ಅಷ್ಟು ಮಾತ್ರ ಕೊಟ್ಟು ತಗೊಳ್ಳೋ ಅಂಥದ್ದಲ್ವ. ಈ ಕಪ್ಸು ಇದೆಲ್ಲ ಒಂದೊಂದಕ್ಕೇ ಏಳ್ನೂರು ಎಂಟುನೂರು ಅಂದರೆ ಒಂದು ಪೀಸ್ಗೆ. ಇನ್ನಿದೆಲ್ಲ ಸ್ಮೆಲ್ಸು ಘಮ ಘಮ ಅನ್ನೋದಕ್ಕೆ ಎಲ್ಲ ಒಣಗಿಸಿ ಕಲರ್ ಹಾಕಿಟ್ಟಿದ್ದಾರೆ. ಅದು ಒಂದೊಂದು ಬಾಕ್ಸ್ ಎರಡು ಸಾವಿರ ಮೂರು ಸಾವಿರ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಆ್ಯಂಟಿಕ್ ಪೀಸು. ಆ ಚೇರ್ ನಮ್ಮ ಮನೆಯವ್ರು ಕೂತವ್ರಲ್ಲ, ಅದು ಬಂದು ಐವತ್ತು ಸಾವಿರ. ಇದೆಲ್ಲ ಒಂದೊಂದೇ ಬೆಡ್ರೂಮೆಲ್ಲ ಯಾವ್ಯಾವ ಥರ ಡಿಸೈನ್ ಬರುತ್ತೆ, ಕಿಚನ್ ಯಾವ ಥರ ಡಿಸೈನ್ ಬರುತ್ತೆ, ಹಾಲು ಎಲ್ಲ ಅಲ್ಲಲ್ಲೇ ಹಾಕಿ ಹಾಕಿ ಇಟ್ಬಿಟ್ಟಿದ್ರು. ನೋಡೋಕೆ ತುಂಬ ಸಖತ್ತಾಗಿತ್ತು. ಈ ಮಿರರ್ ಬಂದು ಬರೀ ಮಿರರು ಹದಿನೆಂಟು ಸಾವಿರ, ಬರೀ ಬೆಡ್ ಬಂದು ನಲ್ವತ್ತು ಸಾವಿರ. ನೀವು ಅಲ್ಲಿಗೆ ಲೆಕ್ಕ ಹಾಕೋಬಹುದು. ಸೊ ಇದು ಕಾರಲ್ಲಿ ಆಟ ಆಡೋದಕ್ಕೆ ಒಂದು ರೌಂಡ್ ಬರೋದಕ್ಕೆ ನಾರ್ಮಲ್ ಹಂಡ್ರೆಡ್ ರುಪೀಸ್ ಇತ್ತು. ಎಷ್ಟು ಕಾಸ್ಟ್ಲಿ ಅಂತ ಅಂದರೆ ನೋಡ್ಬಿಟ್ಟು ನಮಗೆ ಶಾಕ್ ಆಗಿಬಿಟ್ಟಿತ್ತು. ಅಯ್ಯೋ, ಹೊರ್ಗಡೆ ಹೋಗಿದ್ದಿದ್ರೆ ಏನಾದರೂ ಒಂದು ತಗೊಂಡಾರು ಬರ್ತಿದ್ವಿ. ಸುಮ್ಮನೆ ಜಸ್ಟ್ ಮೆಟ್ರೋದಲ್ಲಿ ಬಂದ್ವಿ, ಓಡಾಡಿ ಕಾಲು ನೋವು ಬರ್ಸ್ಕೊಂಡ್ವಿ. ಇನ್ನೂರು ರೂಪಾಯಿ ವೇಸ್ಟ್ ಆಯ್ತಲ್ಲ ಮೆಟ್ರೋದಲ್ಲಿ ಬಂದಿದ್ದು ಹೋಗೋಕ್ಕೆ ಬರೋಕ್ಕೆ ಅಂತ ಅಂದ್ಕೊಂಡ್ವಿ. ಸಂಜಯ್ ಜ್ಯುವೆಲರಿ ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ, ಅದಕ್ಕೆ ಹೋದ್ವಿ. ಬಟ್ ಅಲ್ಲಿ ಕೇಳಿದ್ದು ತುಂಬ ಕಾಸ್ಟ್ಲಿ ಇತ್ತು. ಗ್ರಾಮೇ ಪೀಸ್ ಲೆಕ್ಕ ಅಂತೆ, ಗ್ರಾಮು ಇನ್ನೂರಿಪ್ಪತ್ತು ರೂಪಾಯಿ ಬೀಳತ್ತೆ. ಅದೇ ರೀತಿ ಗೊಂಬೆಗಳೆಲ್ಲ ಫೋಟೋ ಎಲ್ಲ ತೆಗ್ಸ್ಕೊತಾ ಇದ್ರು. ನನಗೊಂದು ಸ್ವಲ್ಪ ನೋಡ್ಬಿಟ್ಟು ಬೇಜಾರಾಯಿತು. ಯಾಕಂದರೆ ಈ ಸೆಕೆ ಟೈಮಲ್ಲಿ ನಾರ್ಮಲ್ ಬಟ್ಟೆ ಹಾಕೊಳ್ಳೋದೇ ಇದು, ಅದು ಹಾಕೊಂಡವ್ರಿಗೆ ಕರೆಕ್ಟಾಗಿ ಕಾಣಿಸ್ತಾನೆ ಇರಲಿಲ್ಲ. ಸೊ ಬೇರೆಯವ್ರನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ ಎಷ್ಟು ರಿಸ್ಕ್ ತಗೋತಾರೆ ಅಲ್ವಾ. ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೋಸ್ಕರನೂ ಹೊರ್ಗಡೆಗೆ ನಾವು ಸುತ್ತಾಡಬೇಕು ನಾಲ್ಕಾರು ಕಡೆ, ಆವಾಗಲೇ ಎಲ್ಲ ರೀತಿ ಹೇಗಿದೆ ಹೆಂಗೆ ಅಂತ ಗೊತ್ತಾಗೋದು. ನಾವಂತೂ ಸುತ್ತಿ ಕಾಲು ನೋವು ಬರ್ಸ್ಕೊಂಡ್ವಿ ಒಟ್ಟು ಹೊರ್ತು ಎಂಜಾಯ್ ಅಂತೂ ಮಾಡಲಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you for watching. Bye.